ಅಲ್ಲ, ಆ ಮೂಲೆ ಮನೆ ಮುಕ್ಕಣ್ಣನ್ ಎಳ್ಕೊಂಡು ಬರ್ತೀವಿ ಅಂತ ಹೋದಿ ದಾಂಡಿಗರು ಯಾಕಿನ್ನೂ ಬರ್ಲಿಲ್ಲ? ಓಹೋ, ಅಸಲು ಬಡ್ಡಿ ಎರಡು ಒಟ್ಟಿಗೆ ವಸೂಲು ಮಾಡ್ಕೊಂಡು ಬರ್ತಿರ್ಬೇಕು. ಆ <laughs> ಬರ್ಲಿ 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 ಬರ್ಲಿ. ಏನ್ ಜನನೋ ಏನ್ ಕತೆನೋ, ಸರಿಯಾಗಿ ಬಡ್ಡಿ ಕೊಡೋಲ್ಲ, ಸಾಲ ಕೇಳೋದು ತಪ್ಪಲ್ಲ.
ಅಡ್ಬಿದ್ದೆ ದನಿಗಳೇ.
ನೀನ್ ಮತ್ತ್ಯಾಕಯ್ಯ ಬಂದೆ? ನೀನು ಅಡ್ಡ ಬಿದ್ರು ಉದ್ದ ಬಿದ್ರು ಎದ್ದೆದ್ದು ಒದ್ದಾಡ್ ಬಿದ್ರು ನಿನಗೆ ಸಾಲ ಕೊಡೋಲ್ಲ ಅಂತ ಹೇಳಿಲ್ವೇ?
ದಾನೇನವರೇ, ಪಾಪ ಈತ ಬಹಳ ಕಷ್ಟದಲ್ಲಿದ್ದಾನೆ. ತಾವು ದೊಡ್ಡ ಮನಸ್ಸು ಮಾಡಿ ಈತನಿಗೆ ಸಾಲ ಕೊಡಿ.
ನೀನ್ಯಾರಯ್ಯ ಬಿಕಾರಿಗೆ ಬಿಕನಾಸಿ ಸಹಾಯ ಅಂದ ಹಾಗೆ?
ಅಯ್ಯೋ ಧಣಿಗಳೇ ಧಣಿಗಳೇ, ಅವ್ರನ್ನ ಹಾಗನ್ಬೇಡಿ. ಇವರು ಶರೀಫ್ ಸಾಹೇಬ್ರು, ಮಹಾಶಿವಯೋಗಿಗಳು, ಜ್ಞಾನಿಗಳು.
ಹೌದೌದು ಹೌದೌದು, ತೊಟ್ಟಿಲಿಗೆ ತಾಯಿ, ಮಂಚಕ್ಕೆ ಮಡದಿ, ಹೊಟ್ಟೆಗೆ ರೊಟ್ಟಿ, ಇವು ಮೂರು ಕೆಟ್ಟ ಮೇಲೆ ಎಲ್ಲರೂ ಮಹಾಜ್ಞಾನಿಗಳೇ, ಶಿವಯೋಗಿಗಳೇ.
ದಾನಯ್ಯನವರೇ, ನಾನು ನೀವು ಹೇಳಿದ ಹಾಗೆ ಮೂರು ಬಿಟ್ಟವನೇ ಹೊರತು ಮೂರು ಕೆಟ್ಟವನಲ್ಲ.
ನೋಡಿ, ನೀವು ಬಿಟ್ಟವರು ಕೆಟ್ಟವರು, ಅದರಿಂದ ನನಗೇನಾಗಬೇಕಾಗಿದೆ ರೀ? ಅಲ್ಲ, ಇವನ ಹತ್ರ ಏನಿದೆ ಅಂತ ಇವನಿಗೆ ನಾನು ಸಾಲ ಕೊಡ್ಲಿ?
ಈತನಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋ ಗುಣ ಇದೆ.
ಬರೀ ಮಾತನ್ನು ನಂಬಿ ನಾನು ಮೋಸ ಹೋಗೋದಿಲ್ಲ. ನಾನು ನನಗಾಗಿ, ನನ್ನ ಹೆಂಡತಿ ಮಕ್ಕಳಿಗಾಗಿ ಹೊಟ್ಟೆಗೂ ಕೂಡ ತಿರದೆ ಹಣ ಕೂಡಿಡ್ತಾ ಇದ್ದೀನಿ. ಇಂಥವ್ರಿಗೆಲ್ಲ ಕೊಡ್ತಾ ಹೋದ್ರೆ ನಾನು ನಿಮ್ಮ ಥರ ಯೋಗಿ ಎನಿಸ್ಕೊಂಡು ಭಿಕಾರಿ ತರ ಊರೂರಲ್ಲಿ ಬೇಕಾಗುತ್ತೆ.
ಆ ಯೋಗನೂ ಪ್ರಾಪ್ತವಾಗ್ಲಿ. ಈಗ ಈತನಿಗೆ ಸಾಲ ಕೊಡಿ.
ನೋಡಿ ಶರೀಫ್ ಸಾಹೇಬ್ರೆ, ಇಂಥವ್ರಿಗೆ ಕೊಡೋದಕ್ಕೆ ಅಂತ ನಾನು ಕೂಡಿಟ್ಟಿಲ್ಲ. ನನ್ನ ಹತ್ರ ಏನು ಇಲ್ಲ.
ಏನೂ ಇಲ್ವಾ?
ಹೌದ್ರಿ, ಇವನನ್ನು ನಂಬಿ ಕೊಡೋದಕ್ಕೆ ಇವನ ಹತ್ರ ಮನೆ, ಜಮೀನು, ಒಡವೆ, ವಸ್ತುಗಳು ಏನೂ ಇಲ್ಲ. ಇಂಥವ್ರಿಗೆ ಕೊಡೋದಕ್ಕೆ ನನ್ನ ಹತ್ರನೂ ಏನೂ ಇಲ್ಲ.
ನಿಜವಾಗ್ಲೂ ಏನೂ ಇಲ್ವಾ?
ಅಯ್ಯೋ, ಎಷ್ಟು ಸಾರಿ ಹೇಳುದ್ರಿ ನಿಮ್ಗೆ, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಆಯ್ತಾ?
ಭಗವಂತ, ಇವ್ರ ಹತ್ರ ಏನೂ ಇಲ್ವಂತೆ. ಆಯ್ತು, ಹಾಗೇ ಆಗ್ಲಿ.
ಇಂಥವ್ರಿಗೆ ಸಾಲ ಕೊಟ್ರೆ ನನ್ನ ಬಾಳು ಗೋವಿಂದ.
ಆ ಗೋವಿಂದನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಾಯಿತು. ಗುರುನಾಥ ಗೋವಿಂದ, ಗುರುನಾಥ ಗೋವಿಂದ.
ಅಯ್ಯೋ.